ಹೇರ್ ಆಯಿಲ್ ನಿಮ್ಮ ಕೂದಲಿಗೆ ಪ್ರಕೃತಿ ಒದಗಿಸುವ ವರದಾನ. ಉಪಯೋಗಿಸಿದ ಒಂದು ವಾರದಲ್ಲೇ ನಿಮಗೆ ಕೂದಲು ಉದುರುವುದು ಕಡಿಮೆಯಾಗುತ್ತದೆ, ತಲೆಹೊಟ್ಟನ್ನ ತಡೆಗಟ್ಟುತ್ತದೆ, ನಿಮ್ಮ ತೆಳು ಕೂದಲನ್ನ ದಟ್ಟವಾಗಿ ಮತ್ತು ಕಪ್ಪಾಗಿ ಬೆಳೆಸುತ್ತದೆ, ಬೊಕ್ಕತಲೆ ಆಗದಂತೆ ಕಾಪಾಡುತ್ತದೆ, ಕೂದಲು ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ, ಕೂದಲಿನ ಅಂಗಾಂಶವನ್ನ ಸರಿಪಡಿಸುತ್ತದೆ, ಕೂದಲಿನ ಸಾಂದ್ರತೆಯನ್ನ ಹೆಚ್ಚಿಸುತ್ತದೆ. ಹರ್ಬಲ್ ಹೇರ್ ಆಯಿಲ್ ನಲ್ಲಿ ಇರುವ ನೈಸರ್ಗಿಕ ಪದಾರ್ಥಗಳಾದ red onion seed oil, black seed oil, olive oil, coconut oil, fenugreek seed, lemon, aloe vera ಇದರಿಂದ ಯಾವುದೇ ಅಡ್ಡ ಪರಿಣಾಮಗಳಿರುವುದಿಲ್ಲ. ಹರ್ಬಲ್ ಹೇರ್ ಆಯಿಲ್ ಬಳಸಿ ನಿಮ್ಮ ಎಲ್ಲ ತರಹದ ಕೂದಲಿನ ಸಮಸ್ಯೆಗೆ ಉತ್ತಮ ಪರಿಹಾರ ಪಡೆಯಿರಿ.
ಆಯುರ್ಜನ್ ಹೆರ್ಬಲ್ వాళ్ళది భృంగరాజు తైలము.